ಹಲೋ ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ದಿನಾಂಕ 22/2/2024ರಂದು ಸ್ವರ್ಣವಲ್ಲಿ ಅಂದರೆ ಸಿರ್ಸಿಯಿಂದ ಸುಮಾರು 20 ಕಿಲೋಮೀಟರ್ ದೂರದಲ್ಲಿ ಸೋಂದಾ ಸ್ವರ್ಣವಲ್ಲಿ ಮಠ ಇದೆ ಫ್ರೆಂಡ್ಸ್. ಅಲ್ಲಿ ಶಿಷ್ಯ ಸ್ವೀಕಾರ ಮಹೋತ್ಸವ ಎಷ್ಟೊಂದು ಅದ್ಧೂರಿಯಿಂದ ನಡೆದಿತ್ತು ಅಂತಂದರೆ ನೀವು ಇವತ್ತಿನ ಒಂದು ವಿಡಿಯೋವನ್ನು ನೋಡಿದ್ರೇ ಗೊತ್ತಾಗುತ್ತೆ. ಸುಮಾರು 22,000ಕ್ಕೂ ಹೆಚ್ಚು ಜನರು ಇಲ್ಲಿ ಸೇರಿದ್ರು. ಮತ್ತು ಒಂಚೂರು ನೂಕು ನುಗ್ಗಲು ಏನೇನೂ ಇಲ್ಲದೆ ಅಷ್ಟು ಶಾಂತವಾಗಿ ಈ ಕಾರ್ಯಕ್ರಮ ನೆರವೇರಿತು ಅಂತ ನೀವು ನೋಡಿದ್ರೇ ನಿಮಗೆ ಆ್ಯಕ್ಚುಲಿ ಗೊತ್ತಾಗತ್ತೆ. ಹಾಗಾದರೆ ಮತ್ತು ಇವತ್ತು ಈ ಶಿಷ್ಯ ಸ್ವೀಕಾರ ಮಹೋತ್ಸವದಲ್ಲಿ ಶ್ರೀ ಸರ್ವಜ್ಞೇಂದ್ರ ಗಂಗಾಧರೇಂದ್ರ ಸರಸ್ವತಿ ಸ್ವಾಮೀಜಿಯವರ ಆಶೀರ್ವಚನವನ್ನು ಕೇಳಿ ನಾವು ಕೂಡ ಆಶೀರ್ವಾದವನ್ನು ಪಡೆದುಕೊಳ್ಳೋಣ ಅಂತ ಹೇಳ್ತಾ ಅವರ ಆಶೀರ್ವಚನವನ್ನು ಕೇಳ್ಕೊಳ್ಳೋಣ.
ಚರಣಾರವಿಂದಗಳಿಗೆ ನಮಸ್ಕರಿಸಿ ಪ್ರಾರ್ಥಿಸಿಕೊಳ್ತಾ ಇದ್ದೇವೆ. ನೂತನ ಯತಿಗಳಿಗೆ ಪರಮ ಪೂಜ್ಯರು ಅನೇಕ ಅನುಷ್ಠಾನಕ್ಕೆ ಉಪಯುಕ್ತವಾದಂತಹ ರಜತ ಪಾತ್ರೆಗಳನ್ನು ನೀಡಿ ಶುಭವನ್ನು ಹಾರೈಸ್ತಾ ಇದ್ದಾರೆ. ಪ್ರಾಸ್ತಾವಿಕ ನುಡಿಗಳ ಮೂಲಕ ನಮ್ಮನ್ನೆಲ್ಲ ಅನುಗ್ರಹಿಸಬೇಕು ಅಂತ ಹೇಳಿ ಪ್ರಾರ್ಥನೆ.
ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲಶಕ್ತಿಧರಸ್ವಧಾಮ್ನಾ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ ನಮೋ ಭಗವತೆ ಪುರುಷಾಯ ತುಭ್ಯಂ. ವಂದೇ ಮಾತರಮಂಬಿಕಾಂ ಭಗವತೀಂ ವಾಣೀ ರಮೋವಾತ್ಮಿಕಾಂ ಕಲ್ಯಾಣೀಂ ಕಮನೀಯಕಲ್ಪಲತಿಕಾಂ ಕೈವಲ್ಯನಾಥಪ್ರಿಯಾಂ ವೇದಾಂತ ಪ್ರತಿಪಾದ್ಯಮಾನ ವಿಭವಾಂ ವಿದ್ವನ್ಮನೋರಂಜಿನೀಂ ಶ್ರೀಚಕ್ರಾಂಚಿತರತ್ನಪೀಠನಿಲಯಾಂ ಶ್ರೀರಾಜರಾಜೇಶ್ವರೀಂ ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಶಂಕರಂ ಲೋಕಶಂಕರಂ. ಮನೆಯಲ್ಲಿ ಪುತ್ರೋತ್ಸವ, ಮಠದಲ್ಲಿ ಶಿಷ್ಯೋತ್ಸವ, ಎರಡಕ್ಕೂ ಅಂತರ ಏನೂ ಇಲ್ಲ. ಅಂತಹ ಆನಂದವನ್ನು ನಾವು ಅನುಭವಿಸಿದ್ದೇವೆ ಈ ಸಂದರ್ಭದಲ್ಲಿ. ಅದಕ್ಕೆ ಆ ಹೆಸರು ಬಂತು. ಈ ಒಂದು ಆನಂದಮಯ ಉತ್ಸವದಲ್ಲಿ, ಶಿಷ್ಯ ಸ್ವೀಕಾರ ಮಹೋತ್ಸವದಲ್ಲಿ ವೇದಿಕೆಯಲ್ಲಿ ಉಪಸ್ಥಿತರಿರುವ ಎಲ್ಲ ವಿವಿಧ ಮಠಗಳ ಯತಿವರೇಣ್ಯರೇ ಹಾಗೂ ಉಪಸ್ಥಿತರಿರುವ ಎಲ್ಲ ಯತಿವರೇಣ್ಯರೇ, ಸಮ್ಮುಖದಲ್ಲಿ ಉಪಸ್ಥಿತರಿರುವ ಸಹಸ್ರಶೀರ್ಷ ಪುರುಷನಂತಿರುವ ಈ ಸಭಾ ಮಂಟಪದಲ್ಲಿರುವ ಎಲ್ಲ ಶಿಷ್ಯ ಭಕ್ತ ಮಹಾಜನರೇ, ಮಾತೆಯರೇ, ಪುತ್ರೋತ್ಸವ ಒಂದು ಹೇಗಿರ್ತದೆ ಅಂತ ನಮಗೆ ಮೊದಲು ಹೇಗೆ ಬರ್ಲಿರಲಿಲ್ಲ. ಈ ಶಿಷ್ಯೋತ್ಸವದ ಅನುಭವಕ್ಕೆ ಬಂತು. ಬಹುಶಃ ನಿಮಗೆಲ್ಲ ಗೃಹಸ್ಥರಿಗೆ ಅಂತ ಅನುಭವ ಆಗ್ತೇ ಕಾಣ್ತದೆ, ನಮ್ಗೆ ಗೊತ್ತಿಲ್ಲ. ನಾನು ಕುಣಿದಾಡ್ಬಿಟ್ಟಿದೆ ಹುಟ್ಟಿನಲ್ಲಿ. ಅದು ಅನೇಕರಿಗೆ ಆಭಾಸ ಅನಿಸಿರ್ಬೋದು ಕೆಲವು ಸಂದರ್ಭದಲ್ಲಿ, ಕೆಲವು ಸಂದರ್ಭ ಸಭೆಗಳಲ್ಲಿ ಅಥವಾ ಜನರ ಎದುರಿಗೆ ಆನಂದ ಪ್ರಕಟ ಆಗಿದ್ದ ರೀತಿಯಲ್ಲಿ ಆಭಾಸ ಅಂತ ಅನಿಸಿರ್ಬೋದು. ಹಾಗಾಗ್ಬಿಟ್ಟಿದೆ, ಅದು ಅಷ್ಟು ಆನಂದ ಆಗ್ಬಿಟ್ಟಿದೆ. ಅದರಿಂದ ಮಠದ ಈ ಪುತ್ರೋತ್ಸವದಂತಿರುವ ಶಿಷ್ಯೋತ್ಸವ, ಈ ಉತ್ಸವಕ್ಕೆ ನೆಂಟರು ಯಾರು? ಮನೆಯಲ್ಲಿ ಉತ್ಸವ ಮಾಡ್ತಿರಲ್ಲ, ನೆಂಟರು ಕರಿತಿರಲ್ಲ. ನಮ್ಮ ನೆಂಟರು ಯಾರು? ಇವರೇ ಎಲ್ಲ ನೆಂಟರು. ಎಲ್ಲ ಕೂತಿದ್ದಾರೆ, ಅಲ್ಲಿಂದ ಇಲ್ಲಿ ತನಕ ಕೂತಿದ್ದಾರೆ. ಈ ಎಲ್ಲ ನೆಂಟರನ್ನು ಕರೆದು ಈ ಪುತ್ರೋತ್ಸವ ಅಂದ್ರೆ ಶಿಷ್ಯೋತ್ಸವ ಆಚರಣೆ ಮಾಡಬೇಕು ಅಂತ ಆಸೆ ಆಯ್ತು. ಹಾಗೆ ಎಲ್ಲರೂ ನೆಂಟರನ್ನ ಸಂಪರ್ಕ ಮಾಡಿದೆ. ಅವರೆಲ್ಲ ಒಂದೇ ಫೋನಿಗೆ ನೇರವಾಗಿ ನಾನು ಬರ್ತೇನೆ ತಪ್ಕೊಂಡು ಬಂದ್ಬಿಟ್ರು. ಯಾರಿಗೂ ಎರಡನೇ ಸಲ ಫೋನ್ ಮಾಡಲಿಲ್ಲ. ಕಳೆದ ವರ್ಷ, ಕಳೆದ ತಿಂಗಳು 22ನೇ ತಾರೀಕು, ಜನವರಿ 22ನೇ ತಾರೀಕು ಏನು ನಿಮ್ಗೆಲ್ಲ ಗೊತ್ತಿದೆಯಲ್ಲ, ಅಯೋಧ್ಯೆಯಲ್ಲಿ ರಾಮನ ಪ್ರತಿಷ್ಠಾಪನೆ. ಫೆಬ್ರವರಿ 22ನೇ ತಾರೀಕು ಸ್ವರ್ಣವಲ್ಲಿ ಒಬ್ಬ ರಾಮನ ಪ್ರತಿಷ್ಠಾಪನೆ ಆಯಿತು. ಅವರಿಗೆ ಆನಂದ ಬೋಧೇಂದ್ರ ಸರಸ್ವತಿ ಅಂತ ಹೆಸರಿಡುವುದಕ್ಕೆ ಒಂದು ಕಾರಣ ನಾನು ಆಗಲೇ ಹೇಳಿದೆ. ಜೀವನದಲ್ಲಿ ಹುಟ್ಟಿದ ನಂತರ, ಈ ಶರೀರದಲ್ಲಿ ಬಂದ ನಂತರ ಕಾಣದೇ ಇದ್ದ ಆನಂದ ಅನುಭವ ಆಯ್ತು, ಅವ್ರು ಒಪ್ಕೊಂಡ್ಕೊಳ್ಳೆ. ಇನ್ನೊಂದು ಕಾರಣ ಏನಂತಂದ್ರೆ, ಸ್ವರ್ಣವಲ್ಲಿ ಗುರು ಪರಂಪರೆಯಲ್ಲಿ ಶ್ರೀಮದ್ ಆನಂದ ಬೋಧೇಂದ್ರ ಸರಸ್ವತಿ ಸ್ವಾಮಿಗಳ ವಿಶಿಷ್ಟವಾದ ಹೆಸರು. ಅನೇಕರಿಗೆ ಆ ಹೆಸರು ಗೊತ್ತಿಲ್ಲ. ನೀವೆಲ್ಲ ಬೃಹತ್ ಗಂಗಾಧರೇಂದ್ರ ಸರಸ್ವತಿ ಸ್ವಾಮಿ ಹೆಸರು ಕೇಳಿರ್ತೀರಿ. ಅವರ ಶಿಷ್ಯರೇ ಆನಂದ ಬೋಧೇಂದ್ರ ಸರಸ್ವತಿ ಸ್ವಾಮಿಗಳು. ನೀವೆಲ್ಲ ಪತ್ರಿಕೆಯಲ್ಲಿ ಬರ್ತಾ ಇರುವ ಯೋಗ ವಾಸಿಷ್ಠ ಲೇಖನ ಓದ್ತಾ ಇದ್ರೆ ಅದರಲ್ಲಿ ಹೆಸರು ಕಾಣ್ತದೆ. ಯೋಗ ವಾಸಿಷ್ಠ ಎಂಬ ದೊಡ್ಡ ಗ್ರಂಥಕ್ಕೆ ಅವರು ವ್ಯಾಖ್ಯಾನ ಬರೆದಿದ್ದಾರೆ. ಇವತ್ತು ಇಡೀ ಜಗತ್ತಿನಲ್ಲಿ ಯೋಗ ವಾಸಿಷ್ಠಕ್ಕೆ ಇರುವ ಅಧಿಕೃತ ವ್ಯಾಖ್ಯಾನ ಅವರದ್ದೇ.
ಆ ವ್ಯಾಖ್ಯಾನವನ್ನು ಇಟ್ಟುಕೊಂಡು ನಾವು ಕನ್ನಡಕ್ಕೆ ಅನುವಾದ ಮಾಡೋ ಕೆಲಸ ಮಾಡ್ತಾ ಇದ್ದೀವಿ. ವ್ಯಾಖ್ಯಾನದಲ್ಲಿ ಮುಂದುವರೆದ ಹಾಗೆ, ಮುಂದುವರೆದ ಹಾಗೆ, ಮುಂದುವರೆದ ಹಾಗೆ ಅವ್ರ ಬಗ್ಗೆ ಒಂದ್ ರೀತಿ ಭಕ್ತಿ ಶ್ರದ್ಧೆ ಎಲ್ಲ ಜಾಸ್ತಿ ಆಗಿ ಶುರುವಾಯ್ತು. ಹಾಗಾಗಿ ಅದು ಕೂಡ ಇವತ್ತು ಹೆಸರಿಡೋದಕ್ಕೆ ಪ್ರೇರಣೆ ಆಯ್ತು. ಹಾಗಾಗಿ ಒಂದು ರೀತಿಯಲ್ಲಿ ವಿಶಿಷ್ಟವಾದ ರೀತಿಯಲ್ಲಿ ಈ ಹೆಸರು ಬಂತು, ತುಂಬಾ ವಿರಳವಾದ ಹೆಸರು. ಮಠದ ಪರಂಪರೆಯನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು. ಯಾಕೆ? ಜನಗಳಿಗೆ ಆಧ್ಯಾತ್ಮಿಕತೆಯ ಜೊತೆ ಲೌಕಿಕ ಜೀವನ ಹೇಗೆ ಅಂತ ಕಲಿಸ್ಕೊಡ್ತಾ ಇರೋದಕ್ಕೆ. ಆಧ್ಯಾತ್ಮಿಕತೆ ಜೊತೆಗೆ ಲೌಕಿಕತೆ. ಸಾಮಾನ್ಯವಾಗಿ 199 ಮನುಷ್ಯರು ಇದೇ ಚಿಂತನೆ ಇರ್ತಾರೆ, ಎರಡೂ ಇರಬೇಕು ಜೀವನದಲ್ಲಿ ಅಂತ ಕೆಲವರು ಇರ್ತಾರೆ. ಆದರೆ ಅನೇಕರಿಗೆ ಆ ಲೌಕಿಕತೆಯೇ ಹೆಚ್ಚು ಮುಖ್ಯ. ಆಧ್ಯಾತ್ಮಿಕತೆ ಮತ್ತು ಲೌಕಿಕತೆ ಇವೆರಡರ ಪೈಕಿ ಮಹತ್ವ ಹೆಚ್ಚು ಯಾವುದಕ್ಕಪ್ಪ ಅಂದ್ರೆ ಲೌಕಿಕತೆಗೇನೆ. ಹಾಗೆ ಅವರ ಆಲೋಚನೆ ಹೇಗಿರ್ತದೆ ಅಂತಂದ್ರೆ, ಲೌಕಿಕತೆಗೆ ಅವಿರುದ್ಧವಾದ ಆಧ್ಯಾತ್ಮಿಕತೆಯನ್ನು ಚಿಂತೆ ಅವರಿಗೆ ಇರ್ತದೆ, ಚಿಂತನೆ ಅವರಿಗೆ ಇರ್ತದೆ. ಇಲ್ಲಿ ಪ್ರಶ್ನೆ ಏನು ಅಂತಂದ್ರೆ, ಲೌಕಿಕತೆಗೆ ಅವಿರುದ್ಧವಾದ ಆಧ್ಯಾತ್ಮಿಕತೆಯೋ ಅಥವಾ ಆಧ್ಯಾತ್ಮಿಕತೆಗೆ ಅವಿರುದ್ಧವಾದ ಲೌಕಿಕತೆಯೋ? ಎರಡು ಮಾತ್ರ ಸ್ವಲ್ಪ ಅಂತರ ಇದೆ. ಲೌಕಿಕತೆಗೆ ಅವಿರುದ್ಧವಾದ ಆಧ್ಯಾತ್ಮಿಕತೆ ಅಂದರೆ ಲೌಕಿಕತೆ ಪ್ರಧಾನ, ಅದಕ್ಕೆ ಅನುಸಾರವಾಗಿ ಸ್ವಲ್ಪ ಸ್ವಲ್ಪ ದಿನಾಲು ಒಂದು 5 ನಿಮಿಷ ದೇವರಿಗೆ ಕೈ ಮುಗಿಯೋದು, ದೇವರಿಗೆ ಒಂದು ಊದು ಬತ್ತಿ ಹಚ್ಚೋದು, ನಾನು ಆಧ್ಯಾತ್ಮಿಕ ಅಂತ ಹೇಳ್ಕೊಳ್ಳೋದು. ಇದು ಒಂದು ರೀತಿ ಚಿಂತನೆ. ಇನ್ನೊಂದು ರೀತಿ ಚಿಂತನೆ ಅಂತಂದ್ರೆ ಆಧ್ಯಾತ್ಮಿಕತೆಯೇ ಪ್ರಧಾನ, ಲೌಕಿಕತೆಯಲ್ಲಿ ಗೌಣ. ಆಧ್ಯಾತ್ಮಿಕತೆಗೆ ಅನುಸಾರವಾಗಿ ಲೌಕಿಕತೆಯನ್ನು ತಗೊಂಡು ಹೋಗ್ಬೇಕು ಅನ್ನೋ ಚಿಂತನೆ. ಈ ವರ್ಗದ ಜನ ಸ್ವಲ್ಪ ಕಡಿಮೆ ಇರ್ತಾರೆ. ಅದ್ರ ನಮ್ಮ ಸಂದೇಶ ಏನು ಅಂತ ಕೇಳಿದ್ರೆ, ಈ ಎರಡನ್ನು ಸಮನ್ವಯ ಮಾಡ್ಕೊಂಡು ಹೋಗ್ಬೇಕು. ತತ್ರಾಪಿ ಆಧ್ಯಾತ್ಮಿಕತೆಗೇನೆ ಹೆಚ್ಚಿನ ಮಹತ್ವವನ್ನು ಕೊಡಬೇಕು. ಈ ಸಂದೇಶವನ್ನು ನಿರಂತರ ಸಮಾಜಕ್ಕೆ ಕೊಡುತ್ತಾ ಇರಬೇಕಾಗಿದೆ. ಅದಕ್ಕಾಗಿ ಈ ಮಠದ ಪರಂಪರೆ, ಯಾವುದೇ ಮಠದ ಪರಂಪರೆ ಅದು ಮುಂದುವರಿತಾ ಹೋಗ್ಬೇಕು ಅನ್ನೋದು ಹಿರಿಯರ ಆಶಯ, ನಮ್ಮ ಆಶಯ ಕೂಡ. ಧರ್ಮವನ್ನ ತಾನು ಆಚರಿಸಿ ಇತರರಿಗೆ ಅದರ ಮಾರ್ಗದರ್ಶನದ ಮೂಲಕ ಸಂದೇಶ ಕೊಡುವಂತ ಹೋಗ್ಬೇಕು. ಧರ್ಮ ಆಚರಣ ಪ್ರಧಾನ, ಪ್ರವಚನ ಪ್ರಧಾನ ಅಲ್ಲ.
ಧರ್ಮಂ ಚರ, ಸತ್ಯಂ ವದ ಧರ್ಮಂ ಚರ, ಚರ ಆಚರ, ಆಚರಣೆ ಮಾಡುವಂತ. ಅದರಿಂದ ಮಾತಿಗಿಂತ ಹೆಚ್ಚು ಆಚರಣೆಗೆ ಇಲ್ಲಿ ಹೆಚ್ಚು ಮಹತ್ವ. ಹಾಗಾಗಿ ಆ ಧರ್ಮದ ಜಾಗೃತಿ ಉಂಟು ಮಾಡೋರು ಕೂಡ ಅದೇ ತರ ಇರಬೇಕು. ತಾವು ಸ್ವತಃ ಆಚರಿಸಿ ಇತರಿಗೆ ಹೇಳಬೇಕು. ಆಚರಣೆ ಎಷ್ಟು ಸಲ ಪಾಠ ಆಗುತ್ತೆ, ಹೇಳುವ ಅವಶ್ಯಕತೆ ಎಷ್ಟು ಸಲ ಬರೋದಿಲ್ಲ. ಸ್ವಲ್ಪ ಹೇಳಬೇಕಾದ ಪ್ರಸಂಗ ಬರುತ್ತೆ ಕೆಲವರಿಗೆ, ಆದರೆ ಆಚರಣೆ ಮುಖ್ಯ. ಈ ರೀತಿಯಲ್ಲಿ ಇರುವಂತಹದ್ದು ಗುರುಪೀಠ. ಶಂಕರ ಭಗವತ್ಪಾದರು ಹೇಳ್ತಾರೆ, ಕೋ ಗುರು ಅಧಿಗತ ತತ್ವ ಶಿಷ್ಯಹಿತಾಯ ಉದ್ಯತ ಸತತಂ. ಗುರು ಅಂದರೆ ಯಾರು ಅಂದರೆ ತಾನು ತತ್ವಜ್ಞಾನವನ್ನು ಪಡೆದವನು, ಜೊತೆಯಲ್ಲಿ ಶಿಷ್ಯಹಿತಕ್ಕೆ ಸತತ ತೊಡ್ಕೊಂಡಿರುವವನು. ಇವೆರಡೂ ಯಾರಲ್ಲಿರ್ತದೆ ಅವರು ಗುರುಗಳು. ಇವೆರಡರಲ್ಲಿ ಯಾವುದೋ ಒಂದು ಹೋಯ್ತು ಅಂತಂದ್ರೆ ಅದರ ರೀತಿ ಬೇರೆ ಆಗ್ತದೆ. ಅಧಿಗತ ತತ್ವ ಅಷ್ಟೇ ಆಯಿತು, ಶಿಷ್ಯಹಿತ ಚಿಂತನೆ ಇಲ್ಲ ಅಂತಂದ್ರೆ ಆಗ ಅವರು ಒಬ್ಬ ತತ್ವಜ್ಞಾನಿಗಳಾದ್ರಷ್ಟೆ. ಅಥವಾ ಕೇವಲ ಶಿಷ್ಯಹಿತ ಅಷ್ಟೇ ಉಳ್ಕೊಂತು ಅಂತ ಹೇಳಾದ್ರೆ, ಅಧಿಗತ ತತ್ವ ಇಲ್ಲ ಅಂತ ಹೇಳಾದ್ರೆ ಆಗ ಅವರು ಒಂದು ಪ್ರವಚನಕಾರರಾಗ್ಬೋದು, ಜನಗಳಿಗೆ ಚೆನ್ನಾಗಿ ಭಾಷಣ ಮಾಡೋರಾಗ್ಬೋದು. ಇಲ್ಲಿ ಹಾಗಲ್ಲ, ಎರಡೂ ಬೇಕು. ತಾನು ಕೂಡ ತತ್ವಜ್ಞಾನದ ಮಾರ್ಗದಲ್ಲಿರಬೇಕು, ತತ್ವ ತಿಳಿದಿದ್ದರೆ ಬಹಳ ಉತ್ತಮ. ಜೊತೆಯಲ್ಲಿ ಶಿಷ್ಯರ ಹಿತಕ್ಕೋಸ್ಕರ ಸತತ ಉದ್ಯುಕ್ತನಾಗಿರ್ಬೇಕು. ಈ ಎರಡರ ಒಂದು ವ್ಯವಸ್ಥಿತ ಸಮ್ಮೇಳನ ಆಗ್ಬೇಕು ಅಂತಂದ್ರೆ ಸುಲಭ ಅಲ್ಲ. ಮಠ ಅಂತಂದ್ರೆ ಒಳಗೆ ಶಾಂತವಾದ ಜಪ, ಹೊರಗೆ ಗುಜುಗುಜು. ಅರ್ಥ ಆಗ್ತದಲ್ಲ ನಿಮ್ಗೆಲ್ಲ? ಮಠಕ್ಕೆ ಬಂದು ನೀವೆಲ್ಲ ಎಂತ ಮಾಡ್ತೀರಿ? ಒಳ ಮಠದಾಗ ಕೂತ್ಕೊಂಡು ಗುಜು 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 ಸುದ್ದಿ ಹೇಳ್ತಾ ಇರ್ತೀನಿ. ಒಂದ್ 10 ಸಲ ಹೇಳ್ಬೇಕು ಒಳಗಿಂದ, ಸುಮ್ಮನಿರೋ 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 ಅಂತ. 10 ಸಲ ಹೇಳಿದ ಅಂತೂ ಸುಮ್ಮನೆ ಆಗ್ತಾರೆ. ಅದು 10 ಸಲ ಹೇಳ್ಬೇಕಾದ ಪ್ರಸಂಗ ಇದೆ ಇನ್ನು ಕೂಡ. ಒಟ್ಟಾರೆ ಮಠ ಅಂತ ಏನಾಗ್ತದೆ, ಒಳಗೆ ಅನುಷ್ಠಾನ ತಪಸ್ಸು ಇವೆಲ್ಲ, ಹೊರಗೆ ಬಂದ್ರೆ ಸಾಮಾಜಿಕವಾದ ವಿಷಯಗಳ ಒಂದು ತಲೆಬಿಸಿ. ಇವೆರಡನ್ನ ಸಮನ್ವಯ ಮಾಡ್ಕೊಂಡು ಹೋಗೋದಿದೆಯಲ್ಲ, ದೊಡ್ಡ ಬ್ಯಾಲೆನ್ಸ್ ಅದು. ಬ್ಯಾಲೆನ್ಸ್ ಸರ್ಕಸ್, ಇದಕ್ಕೆ ಯಾವ ತರಬೇತಿ ಬೇಕಾಗ್ತದೆ, ಒಮ್ಮೆ ಬರೋದಿಲ್ಲ ಯಾರಿಗೂ. ಹಾಗಾಗಿ ಈ ಬ್ಯಾಲೆನ್ಸ್ ಅನ್ನು ತರಬೇತಿ ಕೊಡ್ತಕ್ಕಂಥ ಅವಶ್ಯಕತೆ ಬಹಳ ಇದೆ. ಅದಕ್ಕೆ ನೂತನ ಯತಿಗಳಿಗೆ ಆ ತರಬೇತಿ ದೀರ್ಘಕಾಲ ಸಿಕ್ಕಿಲ್ಲ ಅನ್ನೋದಕ್ಕೋಸ್ಕರ ಬೇಗ ಶಿಷ್ಯ ಸ್ವೀಕಾರ ಮಾಡಿದ್ದೇವೆ.
ಏಕಾಂತ ಮತ್ತು ಲೋಕಾಂತ ಇವೆರಡರ ಸಮನ್ವಯ ಸಾಧಿಸಿದವನೇ ಗುರು. ಆ ಸಮನ್ವಯ ಸಾಧಿಸುವುದಕ್ಕೆ ದೀರ್ಘವಾದ ಮಾರ್ಗದರ್ಶನ ಬೇಕು, ಸ್ವತಃ ಪ್ರಯತ್ನ ಬೇಕು. ಅಂಥ ಒಂದು ಮಾರ್ಗದರ್ಶನ ಸಿಗಲಿಕ್ಕೋಸ್ಕರ ಈ ಒಂದು ಚಿಂತನೆ. ನಮ್ಮ ಚಿಂತನೆಗೆ ಸ್ಪಂದಿಸಿದ ಚಂದಾಪುರ ಸೀಮೆ ಗಂಗೆ ಮನೆ ಗಣಪತಿ ಭಟ್ರು ಮತ್ತು ಭುವನೇಶ್ವರಿ ಮಾತೆ ಆ ದಂಪತಿಗಳು ನಮಗೆ ತಮ್ಮ ಪುತ್ರನನ್ನ ಕೊಡೋದಕ್ಕೆ ಮನಸ್ಸು ಮಾಡಿದ್ರು. ಇಲ್ಲಿ ಸನ್ನಿಧಿಯಲ್ಲಿ ಉಪಸ್ಥಿತರಿದ್ದಾರೆ. ಆತ್ಮೀಯ ಭುವನೇಶ್ವರಿ ಗಣಪತಿ ಭಟ್ ದಂಪತಿಗಳೇ, ನೀವು ನಿಮ್ಮ ಮನೆಯ ಅಪರಂಜಿಯನ್ನು ನಮಗೆ ಕೊಟ್ಟಿದ್ದೀರಿ. ಆ ಅಪರಂಜಿಯನ್ನ ಇನ್ನಷ್ಟು ಗಟ್ಟಿಗೊಳಿಸೋದು, ಇನ್ನಷ್ಟು ಹೊಳಪುಗೊಳಿಸೋದು ಈಗ ನಮ್ಮ ಕೆಲಸ. ಅದು ಖಂಡಿತ ಸಾಧ್ಯ ಇದೆ ಅಂತೇಳಿ ಈಗಾಗಲೇ ನಮಗೆ ವಿಶ್ವಾಸ ಬಂದ್ಬಿಟ್ಟಿದೆ. ಯಾಕೆ ಗೊತ್ತೇ ಅಂತ ಅನುಭವಗಳಾಯ್ತು. ಇದನ್ನ ಯಾವ ಶಬ್ದ ಹೇಳ್ಬೇಕು ಗೊತ್ತಿಲ್ಲ, ಅನುಚಿತ ಆದ್ರೆ ತಪ್ಪ ತಿಳ್ಕೊಬೇಡಿ. ಶ್ರೀ ಆನಂದ ಬೋಧೇಂದ್ರ ಸರಸ್ವತಿ ಸ್ವಾಮಿಗಳು ಈ ಒಂದು ವಾರದ ಹಿಂದೆ ಮನೆಯನ್ನೆಲ್ಲ ತ್ಯಾಗ ಮಾಡಿ ಮಠಕ್ಕೆ ಬಂದರು, ಸ್ವಾಗತ ಮಾಡಿದರು. ಎಲ್ಲರೂ ಭಾವುಕರಾಗಿದ್ದಂಥ ಒಂದು ಕ್ಷಣ, ಸ್ವತಃ ಅವರಿಗೆ ಕೂಡ ಒಂಥರ ಭಾವುಕತೆ. ಸ್ವಾಗತ ಮಾಡಿ ಒಳಗೆ ಕರ್ಕೊಂಡು ಹೋಗಿ ಕೂರಿಸ್ಕೊಂಡು ಆತ್ಮೀಯ ಮಾತಾಡಿಸಿದರೆ ಎಂಥ ಒಂದು ಮಾತು ಬಂತು ಗೊತ್ತೇ, ಅಲ್ಲಿ ಹೇಳಲಿಕ್ಕೆ ಶಬ್ದಗಳು ಸಾಕಾಗೋದಿಲ್ಲ. ಗುರುಗಳೇ, ನಾನು ಮನೆಯಿಂದ ಹೊರಟು ಬರಬೇಕಾದ್ರೆ ತಂದೆ ತಾಯಿಗಳನ್ನ ದೇವ್ರ ಮುಂದೆ ಕೂರಿಸ್ಕೊಂಡು ಒಂದು ಮಾತು ಹೇಳಿ ಬಂದಿದ್ದೇನೆ. ನೀವೇನ್ ಚಿಂತೆ ಮಾಡಬೇಡಿ, ತಂದೆ ತಾಯಿಯರಿಗಿಂತ ಹೆಚ್ಚು ಪ್ರೀತಿಯನ್ನು ನೋಡ್ಕೊಳ್ಳೋ ಗುರುಗಳು ನನಗಿದ್ದಾರೆ. ಈ ಮಾತನ್ನು ಹೇಳಿ ಸ್ವಲ್ಪ ಕಷ್ಟ ಆಗುತ್ತೆ ನನಗೆ, ಯಾಕಂದ್ರೆ ನಮ್ಮ ಜವಾಬ್ದಾರಿ ತುಂಬಾ ಆಯ್ತು. ಆದರೂ ಬಹಳ ಸಂತೋಷ ಆಯ್ತು ಮಾತನ್ನು ಕೇಳಿ. ಹಾಗಾಗಿ ಈ ಅಪರಂಜಿಯನ್ನ ಗಟ್ಟಿಗೊಳಿಸಬಹುದು, ಇನ್ನಷ್ಟು ಹೊಳಪುಗೊಳಿಸಬಹುದು ಅಂತ ವಿಶ್ವಾಸ ಈಗಲೇ ಬಂದ್ಬಿಟ್ಟಿದೆ. ಅಂತ ಶ್ರೀಮದ್ ಆನಂದ ಬೋಧೇಂದ್ರ ಸರಸ್ವತಿ ಸ್ವಾಮಿಗಳ ಸ್ವೀಕಾರದ ಮಹೋತ್ಸವ 5 ದಿನಗಳಿಂದ ಎಷ್ಟು ವಿಜೃಂಭಣೆ ಅಂತೀರಿ, ಎಷ್ಟು ವಿಜೃಂಭಣೆ ಅಂತೀರಿ. ನೀವೆಲ್ಲ ನೋಡಿದ್ದೀರಿ, ನಮ್ಗಿಂತ ಹೆಚ್ಚು ಹತ್ರ ನೋಡಿದ್ದೀರಿ. ಎಷ್ಟು ಜನಸಾಗರ ಮಠಕ್ಕೆ ಹರಿದು ಬರ್ತಾ ಇದೆ.
ನಮಗಿದು ಒಂಥರ ಆಶ್ಚರ್ಯ ಉಂಟು ಮಾಡಿದೆ. ಇಷ್ಟು ಜನರಲ್ಲಿ ಮಠದ ಬಗ್ಗೆ ಅಭಿಮಾನ ಇನ್ನೂ ಇದೆ, ಧರ್ಮದ ಅರಿವು ಇನ್ನೂ ಇದೆಯಲ್ಲ. ಮಠಾಧೀಶರು, ಧಾರ್ಮಿಕ ನಾಯಕರು ಮಾಡಬೇಕಾದ ಕೆಲಸ ಏನು ಅಂತಂದ್ರೆ, ಈ ಶಿಷ್ಯರ ಅಥವಾ ಭಕ್ತರ ಜನರ ಮನಸ್ಸಿನ ಮೂಲೆ ಎಲ್ಲೋ ಮುಚ್ಕೊಂಡಿದೆಯಲ್ಲ ಈ ಧಾರ್ಮಿಕ ಭಾವನೆಗಳು, ಅವುಗಳನ್ನ ಹೊರಗೆ ತರಬೇಕು. ಎಲ್ಲರ ಮನಸ್ಸಲ್ಲಿ ಸ್ವಲ್ಪ ಸ್ವಲ್ಪ ಇದ್ದೇ ಇದೆ. ಅದಕ್ಕೆ ಈ ಕಾರ್ಯಕ್ರಮವೇ ಸಾಕ್ಷಿ, 5 ದಿನಗಳ ಕಾರ್ಯಕ್ರಮವೇ ಸಾಕ್ಷಿ. 22ನೇ ತಾರೀಕಿನ ದಿವಸ ಇವತ್ತು 22,000 ಜನ ಊಟ ಮಾಡಿದ್ದಾರೆ ಇದೇ ಜಾಗದಲ್ಲಿ. ಅನೇಕರು ಬೆಳಗ್ಗೆ ಬಂದು ವಾಪಸ್ ಹೋದವರಿದ್ದಾರೆ, ಅನೇಕರು ಈಗ ಬಂದವರಿದ್ದಾರೆ. ಊಟ ಮಾಡೋ ಸಂಖ್ಯೆ ಮಾತ್ರ ಇದೆ. ಅದೇ ಇದು ಮುಂದಿನ ಸಂಖ್ಯೆ ಎಷ್ಟು ಜಾಸ್ತಿ ದೀರ್ಘವಾಗಿ ಇನ್ನು ಗೊತ್ತಿಲ್ಲ. ಇಷ್ಟು ಜನಸಾಗರ ಹರಿದು ಬಂದಿದ್ದು ನೋಡಿದ್ರೆ ನಮಗೆ ಬಹಳ ಬಹಳ ಆಶ್ಚರ್ಯ ಆಯ್ತು. ಅದರಿಂದ ಜನಗಳ ಮನಸ್ಸಿನ ಮೂಲೆಯಲ್ಲಿ ಧರ್ಮ ಇನ್ನೂ ಇದೆ. ಅದನ್ನ ಮುಚ್ಚಿದ ಕೆಂಡದಂತಿರುವ ಅದನ್ನ ಬೂದಿ ತೆಗೆದು ಜಾಗೃತ ಮಾಡಬೇಕು, ಇನ್ನಷ್ಟು ಉದ್ದೀಪನಗೊಳಿಸಬೇಕು. ಹಾಗಾದರೆ ಧರ್ಮ ಇನ್ನಷ್ಟು ಒಳ್ಳೆ ಸ್ಥಿತಿ ಬರ್ತದೆ, ಸಮಾಜಕ್ಕೆ ಸಮೃದ್ಧಿ ಆಗ್ತದೆ. ಧರ್ಮದ ಒಂದು ಪ್ರವರ್ಧಮಾನ ಸ್ಥಿತಿಯ ಮೂಲಕ ಸಮಾಜ ಸಮೃದ್ಧಿಯೇ ಮಠದ ಗುರಿ, ಈ ಕಾರ್ಯಕ್ರಮದ ಗುರಿ. ನಮ್ಮ ಆಶಯದಂತೆ ಈ ಕಾರ್ಯಕ್ರಮಕ್ಕೆ ಶ್ರೀ ಶಂಕರ ಭಾರತಿ ಮಹಾಸ್ವಾಮಿಗಳು ಎಡತಾರೆ ಮಠ ಅವರು ತಮ್ಮ ಕಾರ್ಯಕ್ರಮ ಹೊಂದಿಸಿಕೊಂಡು ಇಲ್ಲಿ ತನಕ ಬಂದಿದ್ದಾರೆ. ಯೋಗ ವಾಸಿಷ್ಠ ಪ್ರಕಾಶದ ಲೋಕಾರ್ಪಣೆ ಮಾಡಲಿಕ್ಕಿದ್ದಾರೆ. ಹಾಗೆ ಶ್ರೀ ಆದಿಶಂಕರಾಚಾರ್ಯ ಶಾರದಾ ಲಕ್ಷ್ಮೀ ಸ್ವಾಮಿ ಪೀಠ ಹರಿಹರಪುರ ಶ್ರೀ ಸ್ವಯಂ ಪ್ರಕಾಶ ಸಚ್ಚಿದಾನಂದ ಸರಸ್ವತಿ ಮಹಾಸ್ವಾಮಿಗಳು ಅವರು ಕೂಡ ಎಲ್ಲಗಳ ನಿಮ್ಮ ಹಿಂದೆ ನಾವಿದ್ದೇವಪ್ಪ ಅಂತ ಫೋನ್ ಮಾಡಿದ ತಕ್ಷಣ ಇವತ್ತು ಈ ಕಾರ್ಯಕ್ರಮಕ್ಕೋಸ್ಕರ ದೂರದಿಂದ ಅವರು ಪ್ರಯಾಣ ಮಾಡಿ ಬಂದು ಸೇರ್ಕೊಂಡಿದ್ದಾರೆ. ಶ್ರೀ ವಿದ್ಯಾ ವಿಶ್ವೇಶ್ವರ ಭಾರತಿ ಮಹಾಸ್ವಾಮಿಗಳ ಅವಿಚ್ಛಿನ್ನ ಪರಂಪರಾ ಕೂಡಲ ಶೃಂಗೇರಿ ಮಠ ಬೆಂಗಳೂರು. ಒಬ್ಬ ವಿದ್ಯಾಸಂಪನ್ನ ವಿದ್ವಾಂಸರಾದ ಯತಿಗಳು, ಒಬ್ಬ ಸೌಜನ್ಯಯುತ ಯತಿಗಳು. ಒಂದೇ ಒಂದು ಫೋನ್ ಕರೆಗೆ ತಕ್ಷಣ ಬರ್ತೇನೆ ಅಂತ ಒಪ್ಪಿ ಮೊನ್ನೆಯಿಂದಲೇ ನಮ್ಮ ಜೊತೆಯಲ್ಲಿದ್ದಾರೆ. ನಿನ್ನೆಯಿಂದ ನಮ್ಮ ಜೊತೆ ಇದ್ದಾರೆ. ಶ್ರೀ ಪ್ರಕಾಶಾನಂದೇಂದ್ರ ಸರಸ್ವತಿ ಸ್ವಾಮಿಗಳು ಹೊಳೆನರಸೀಪುರದ ಅಧ್ಯಾತ್ಮ ಪ್ರಕಾಶ ಕಾರ್ಯಾಲಯದವರು.
ಎಡತೇರೆ ಮಠಕ್ಕೆ ನಾವು 3 ವರ್ಷದ ಹಿಂದೆ ಅವರ ಶಿಷ್ಯ ಸ್ವೀಕಾರ ಮಹೋತ್ಸವಕ್ಕೆ ಹೋಗಿದ್ದಾಗ ಅವರ ಪರಿಚಯ ಆಯಿತು. ಸರಳತೆಯನ್ನು ನೋಡಿ ಒಮ್ಮೆ ಅವರನ್ನ ನಮ್ಮಲ್ಲಿ ಕರೀಬೇಕು ಅಂತ ಆಸೆ ಅವತ್ತೇ ಹುಟ್ಕೊಂಡಿತ್ತು. ಇವತ್ತು ನಮ್ಮ ಕರೆಗೆ ಹೋಗ್ಬಿಟ್ಟು ಬಂದಿದ್ದಾರೆ. ಇವತ್ತು ಪೂರ್ವಾಹ್ನದಲ್ಲಿ ಎಡ್ನೀರ್ ಮಠದ ಶ್ರೀ ಸಚ್ಚಿದಾನಂದ ಭಾರತಿ ಮಹಾಸ್ವಾಮಿಗಳು ಇಲ್ಲಿ ಬಂದು ಹೋಗಿದ್ದಾರೆ. ಅವ್ರಿಗೆ ಕೂಡ ತುಂಬ ಒತ್ತಡ ಇತ್ತು. ಒತ್ತಡದಲ್ಲಿ ನಮ್ಮ ಕರೆಗೆ ಒಪ್ಪಿಕೊಂಡು ಬಿಟ್ರು ಒಂದ್ಸಲ. ಅದು ತಿರುಗಿ ಮತ್ತೆ ಆ ಕಡೆ ಒತ್ತಡ ಬಂದು ಬರ್ಲಿಕ್ಕೆ ಆಗೋದಿಲ್ಲ ಅಂತ ಸುದ್ದಿ ಬಂತು. ನಾವು ಬಿಡಲ್ಲ, ಮತ್ತೆ ಫೋನ್ ಮಾಡಿದ್ವಿ. ಆಯ್ತಪ್ಪ ಬಂತೆ, ಮತ್ತೆ ಒಪ್ಕೊಂಡು ಇವತ್ತು ಕಷ್ಟಪಟ್ಟು ಬಂದು ಹೋಗಿದ್ದಾರೆ. ಅಷ್ಟು ದೂರಕ್ಕೆ ವಾಪಸ್ ಹೋಗಲಿಕ್ಕೆ ಬೇಗ ಹೊರಡಬೇಕಾದ ಪ್ರಸಂಗ ಬಂತು, ಅದಕ್ಕೆ ಸಭೆಗೆ ಬರಲಿಲ್ಲ. ಶ್ರೀ ಶ್ರೀ ಮಾಧವಾನಂದ ಭಾರತಿ ಮಹಾಸ್ವಾಮಿ ನೆಲೆಮಾವಿನ ಮಠ, ನೆಲೆಮಾವು ಸಿದ್ದಾಪುರ ಅವರ ಮಠದ ಪೀಠಾರೋಹಣಕ್ಕೆ ನಾವು ಹೋಗಿದ್ದೇವೆ. ಇಲ್ಲೂ ಅನೇಕ ಕಾರ್ಯಕ್ರಮಗಳು ಅವರು ಬಂದಿದ್ದಾರೆ. ಮಠದ ಜೊತೆ ಅವರಿಗೆ ಅವಿನಾಭಾವ ಸಂಬಂಧ ಇದೆ. ಅವರು ಕೂಡ ತಮ್ಮ ಕಾರ್ಯಕ್ರಮ ಹೊಂದಿಸಿಕೊಂಡು ಇದಕ್ಕೆ ಉಪಸ್ಥಿತಿಯನ್ನು ಕೊಟ್ಟಿದ್ದಾರೆ. ನಮ್ಮವರೇ ಆದ ಶ್ರೀ ಪ್ರಣವಾನಂದ ತೀರ್ಥ ಮಹಾಸ್ವಾಮಿಗಳು, ಆರೋಗ್ಯದ ಸೂಕ್ಷ್ಮ ಸ್ಥಿತಿ ಇದೆ ಅವರಿಗೆ, ಆದರೂ ಅವರು ಬಹಳ ಭಕ್ತಿಯಿಂದ ನೋಡ್ತಾರೆ ನಮ್ಮನ್ನು. ಅಷ್ಟು ವಯಸ್ಸಾದವರು ಅಷ್ಟು ಭಕ್ತಿಯಿಂದ ನೋಡಿದ್ರೆ ಕೆಲವು ಸಲ ಒಂಥರ ಭಾವುಕತೆ ಬಂದ್ಬಿಡ್ತದೆ. ಶ್ರೀ ಆತ್ಮಬೋಧ ತೀರ್ಥ ಮಹಾಸ್ವಾಮಿಗಳು ಕಾಂಚೀಪುರಂ, ಅವರು ಕಾಂಚೀಪುರದ ಪರಿಚಿತರು. ಅವರು ಕೂಡ ಸರಳತೆಯ ಒಂದು ಮೂರ್ತಿಯಂತಿದ್ದಾರೆ, ಉಪಸ್ಥಿತರಿದ್ದಾರೆ. ಶ್ರೀ ಸಹಜಾನಂದ ತೀರ್ಥ ಮಹಾಸ್ವಾಮಿಗಳು ತಮಿಳುನಾಡು ಕಾಂಚೀಪುರಂ, ಅವರು ಕೂಡ ನಮ್ಮ ಕಾರ್ಯಕ್ಕೋಸ್ಕರ ಬಂದಿದ್ದಾರೆ. ಕಂಚಿಯಲ್ಲಿ ಅನೇಕ ಸಹ ಪರಿಚಯ ಆಗಿದ್ದಾರೆ. ಶ್ರೀ ಅಂಜನಾನಂದ ತೀರ್ಥ ಮಹಾಸ್ವಾಮಿಗಳು ಹೊಸಪೇಟೆಯಿಂದ ಬಂದಿದ್ದಾರೆ. ಅವರ ಪರಿಚಯ ಹೊಸತು, ಆದರೂ ಸಹ ಆತ್ಮೀಯತೆಯಿಂದ ಬಂದಿದ್ದಾರೆ. ನಿನ್ನೆ ದಿವಸ ಶಿರಳಿಗೆ ಬ್ರಹ್ಮಾನಂದ ಭಾರತಿ ಸ್ವಾಮಿಗಳು ನಮ್ಮ ಜೊತೆ ಇದ್ದರು. ಅದ್ಭುತವಾದ ಪ್ರವಚನ ನೀವೆಲ್ಲ ಕೇಳಿದ್ದೀರಿ. ಹಾಗೆ ಶ್ರೀ ಶಂಕರನಾರಾಯಣ ಜೋಯಿಸ್ರವರು ಮೈಸೂರು, ಅವರೊಂದು ಅಧ್ಯಾತ್ಮದ ಯೋಗ ಸಾಧಕರು, ಅವರ ಪ್ರವಚನ ಕೇಳಿದ್ದೀರಿ. ಹೀಗೆ ಒಂದೇ ರೀತಿಯಲ್ಲಿ ಸಾಧಕರ, ಅಧ್ಯಾತ್ಮ ಚಿಂತಕರ ಒಂದು ಸಂಗಮವಾಗಿ ಈ 5 ದಿನಗಳ ಕಾರ್ಯಕ್ರಮ ನಡೀತಾ ಇರೋದು ಒಂದು ರೀತಿಯ ಸಾರ್ಥಕತೆ ಅನುಭವವನ್ನು ಕೊಟ್ಟಿದೆ. ಸುಮ್ಮನೆ ಒಂದು ಜನಜಂಗುಳಿ ಕಾರ್ಯಕ್ರಮ ಆಗದೆ ಜನಗಳಿಗೆ, ರಾಷ್ಟ್ರಕ್ಕೆ, ದೇಶಕ್ಕೆ, ವಿಶ್ವಕ್ಕೆ ಒಂದು ಆಧ್ಯಾತ್ಮಿಕತೆ, ಲೌಕಿಕತೆಯ ಸಮನ್ವಯ ಜೀವನ ಅಲ್ಲ, ಆಧ್ಯಾತ್ಮಿಕತೆ ಪ್ರಧಾನವಾಗಿರುವ ಜೀವನ, ಆ ಸಂದೇಶವನ್ನು ಈ ಕಾರ್ಯಕ್ರಮ ಕೊಡ್ತಾ ಇದೆ. ಇದಕ್ಕೆ ನೀವೆಲ್ಲ ಸಾಕ್ಷಿಯಾಗಿದ್ದೀರಿ ಅಂತ ಹೇಳ್ತಾ ಈ ಪ್ರಸ್ತಾವನೆಗೆ ವಿರಾಮ ಇಡ್ತೇವೆ. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಹರಿ ಓಂ.
ಇನ್ನೊಂದು ಸಂಗತಿಯನ್ನು ಉಲ್ಲೇಖಿಸಬೇಕು. ಪರಮ ಪೂಜ್ಯರು ಒಂದು ವಿಶಿಷ್ಟ ಭಾವನಾತ್ಮಕವಾದ ಸಂಗತಿಯನ್ನು ಹೇಳ್ತಾ ಗದ್ಗದಿತರಾದಾಗ ಇಡೀ ಸಭೆಯ ಕಣ್ಣಂಚಿನಲ್ಲಿ ಬಾಷ್ಪ ತುಂಬಿ ಬಂದಿತ್ತು. ಪರಮ ಪೂಜ್ಯರ ಬಗ್ಗೆ ಇರುವಂತಹ ಶಿಷ್ಯರಲ್ಲಿರುವಂತಹ ಭಾವನೆಗೆ ಇದಕ್ಕೂ ಹೆಚ್ಚಿನ ನಿದರ್ಶನ ಯಾವುದು ಬೇಕಿಲ್ಲ ಅಂತ ಅಂದುಕೊಳ್ತೇನೆ. ಇಂತಹ ಪರಮ ಪೂಜ್ಯರನ್ನು ಗುರುವನ್ನಾಗಿ ಪಡೆದಂತಹ ಶಿಷ್ಯ ಸ್ತೋಮ ಧನ್ಯ.
ಫ್ರೆಂಡ್ಸ್, ಶ್ರೀಗಳ ಆಶೀರ್ವಚನವನ್ನು ಕೇಳಿ ನಾವೆಲ್ಲರೂ ಆಶೀರ್ವಾದವನ್ನು ಪಡೆದುಕೊಂಡಾಯ್ತಲ್ವ. ಹಾಗೆ ಇನ್ನೊಂದು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನೂತನವಾಗಿ ಶಿಷ್ಯ ಸ್ವೀಕಾರ ಮಾಡಿರುವಂಥ ಆನಂದ ಬೋಧೇಂದ್ರ ಸರಸ್ವತಿ ಸ್ವಾಮೀಜಿಯವರ ಮಾತುಗಳನ್ನು, ಆಶೀರ್ವಚನವನ್ನು ನಿಮ್ಮ ಮುಂದೆ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಯಾರೂ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡ್ಕೊಳ್ಳಿ, ಆಶೀರ್ವಾದವನ್ನು ನೀವು ಪಡೆದುಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸ್ವರ್ಣವಲ್ಲಿಗೆ ನಿಮ್ಮದೊಂದು ನಮಸ್ಕಾರವನ್ನು ಸಲ್ಲಿಸಿ. Thank you for watching.